ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಏನು ಘೋಷಣೆ ಮಾಡಿತ್ತು, ಇವಾಗ ಐದು ಗ್ಯಾರಂಟಿಗಳನ್ನು ಕೂಡ ನಿಲ್ಲಿಸ್ಬೇಕಂತ ಹೇಳ್ಬಿಟ್ಟು ಇವಾಗ ಕಾಂಗ್ರೆಸ್ ಸರ್ಕಾರದಲ್ಲೇ ಒಂದು ಮ ಚರ್ಚೆ ನಡೀತಾ ಇರುವಂಥದ್ದು. ಹಾಗಾದರೆ ಯಾವ ಯೋಜನೆನ ಬಂದ್ ಮಾಡ್ತಾರೆ, ಯಾವೆಲ್ಲ ಯೋಜನೆಗಳು ಬಂದಾಗುತ್ತೆ, ಯಾವುದಾದ್ರೂ ಒಂದು ಮಾಡ್ತಾರಾ, ಎಲ್ಲನೂ ಮಾಡ್ತಾರಾ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ ಪಿಂಚಣಿ ಹಣ ಏನು ಪಡಿತಾ ಇದ್ದೀರಾ ಅಲ್ವಾ, ವೃದ್ಧಾಪ್ಯ ವೇತನ ಆಗಿರ್ಬೋದು, ಹಾಗೆ ಸಂಧ್ಯಾ ಸುರಕ್ಷಾ ವೇತನ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು. ಸೊ ಈ ರೀತಿ ಪಿಂಚಣಿ ಹಣಗಳನ್ನು ಕೂಡ ಬಂದ್ ಮಾಡಬೇಕು ಇನ್ನು ಮುಂದೆ ಅಂತ ಹೇಳ್ಬಿಟ್ಟು ಸರ್ಕಾರ ಸುತ್ತೋಲೆನೆ ಹೊರಡಿಸಿರುವಂಥದ್ದು. ಹಾಗಾದರೆ ಯಾವ್ಯಾವ ಪಿಂಚಣಿ ಹಣಗಳು ಬಂದಾಗ್ತಾ ಇದೆ, ಯಾರ್ದೆಲ್ಲ ಬಂದಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರೆ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಏನು ಘೋಷಣೆ ಮಾಡಿತ್ತು, ಇವಾಗ ಐದು ಗ್ಯಾರಂಟಿ ಘೋಷಣೆ ಮಾಡಿರೋದ್ರಿಂದನೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ಜನಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿದ್ರು, ಕಾಂಗ್ರೆಸ್ ಸರ್ಕಾರನು ಗೆಲ್ತು. ಇವಾಗ ಆಲ್ಮೋಸ್ಟ್ ಎರಡು ಟೂ ಇಯರ್ಸು ಕೂಡ ಕಂಪ್ಲೀಟ್ ಆಯಿತು, ಎಲ್ಲ ಯೋಜನೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಬಟ್ ಆದರೆ ಇವಾಗ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಹೇಳ್ತಾ ಇದ್ದಾರೆ. ಬಟ್ ಆದರೆ ಹೇಳ್ತಾ ಇದ್ದಾರೆ, ನಿಲ್ಸೋಕ್ಕಂತೂ ಆಗ್ತಾ ಇಲ್ಲ. ನಿಲ್ಲಿಸಿದ್ರೆ ಏನಾಗುತ್ತೆ ಅಂತಂದರೆ ಜನಗಳು ಅವಾಗ ಮೊದಲು ಕೊಡ್ತೀವಿ ಅಂತಲೇ ಹೇಳಿದಿವ್ರು. ಸೊ ಇವಾಗ ಕೊಡಲೇಬೇಕು, ಕೊಡಲಿಲ್ಲ ಅಂತಂದರೆ ಜನಗಳು ಒಂದು ಕಡೆ ಪ್ರತಿಭಟನೆ ಹೋರಾಟನ ಮಾಡ್ತಾರೆ. ಇನ್ನೊಂದು ಕಡೆ ಇನ್ನು ವಿರೋಧ ಪಕ್ಷದವರು ಬಿ ಜೆ ಪಿ ಆಗಿರ್ಬೋದು, ಅದಕ್ಕೆ ಜೆ ಡಿ ಎಸ್ ಆಗಿರ್ಬೋದು, ಅವರೆಲ್ಲ ಆಡ್ಕೊತಾರೆ, ಈ ಸರ್ಕಾರದ ಹಣೆ ಬರನೇ ಎಷ್ಟು ಕೊಡ್ತೀವಿ ಅಂತ ಹೇಳಿದರು, ಗ್ಯಾರಂಟಿ ಕೊಡ್ತೀವಿ, ಐದು ವರ್ಷನೂ ಕೊಡ್ತೀವಿ ಅಂತ ಹೇಳಿದ್ರು, ಇವಾಗ ಎರಡು ವರ್ಷಕ್ಕೆ ನಿಲ್ಲಿಸ್ಬಿಟ್ರು ಅಂತ ಹೇಳ್ಬಿಟ್ಟು ಈಗ ಅವರು ಕೂಡ ಹಾಡ್ಕೊತಾರೆ. ಸೊ ಈ ರೀತಿಯಾಗಿ ಆಗು ಆಗುತ್ತೆ. ಇವಾಗ ಕಾಂಗ್ರೆಸ್ ಸರ್ಕಾರದಲ್ಲೇ ಚರ್ಚೆ ನಡೀತಾ ಇರುವಂಥದ್ದು ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡೋಣ ಅಂತ ಹೇಳ್ಬಿಟ್ಟು. ಈಗ ಯಾವ ಯೋಜನೆ ಬಂದ್ ಮಾಡಿದರೆ ಒಳ್ಳೆಯದು, ಯಾವ ಯೋಜನೆನ ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೂ ಕೂಡ ತಿಳಿತಾ ಇಲ್ಲ. ಯಾಕಂದರೆ ಯಾವ ಯೋಜನೆ ಬಂದ್ ಮಾಡಿದ್ರು ಕೂಡ ಜನಗಳು ಸುಮ್ಮನೆ ಕೂರೋದಿಲ್ಲ. ಅವರೇ ಹೇಳಿದ್ದು ನಾವು ಸರ್ಕಾರ ಇರೋವರೆಗೂ ನಾವು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಈಗ ಎರಡು ವರ್ಷ ಆಗಿದೆ ಅಷ್ಟೇ, ಇವಾಗ ಕೊಡೋದಕ್ಕೆ ಹರಸಾಹಸ ಮಾಡ್ತಾ ಇದ್ದಾರೆ. ಯಾವ ಯೋಜನೆನೂ ಕೂಡ ಕರೆಕ್ಟಾಗಿ ಕೊಡೋದಕ್ಕಾಗ್ತಾ ಇಲ್ಲ ಸರ್ಕಾರದ ಕಡೆಯಿಂದ. ಆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ನೀವು ನೋಡ್ತಾ ಇರ್ಬೋದು, ತಿಂಗಳ ತಿಂಗಳ ಕರೆಕ್ಟಾಗಿ ಬರ್ತಾನೆ ಇಲ್ಲ. ತುಂಬ ಒದ್ದಾಡ್ತಾ ಇದ್ದಾರೆ ಗೃಹಲಕ್ಷ್ಮಿ ಯೋಜನೆ ಹಣನ ಕೊಡೋದಕ್ಕೆ. ಒಂದು ತಿಂಗಳು ಎರಡು ತಿಂಗಳು ಕೊಡ್ತಾರೆ, ಮತ್ತೆ ಮೂರು ತಿಂಗಳು ನಾಲ್ಕು ತಿಂಗಳು ಇರೋದಿಲ್ಲ. ಸೇಮ್ ಅದೇ ರೀತಿಯಾಗಿ ಯುವ ನಿಧಿ ಯೋಜನೆನೂ ಕೂಡ ಅದೇ ರೀತಿಯಾಗಿ ಆಗ್ತಾ ಇದೆ. ಉಚಿತ ಬಸ್ ಪ್ರಯಾಣವಂತೂ ಅದು ಪ ಅದು ತುಂಬ ಚೆನ್ನಾಗಿ ನಡೀತಾ ಇರುವಂಥದ್ದು ಉಚಿತ ಬಸ್ ಪ್ರಯಾಣ ಅಂತಲೇ ಹೇಳ್ಬೋದು. ಯಾಕಂತಂದರೆ ಮಹಿಳೆಯರೇ ದುಡ್ಡು ಕೊಡಬೇಕಲ್ವ, ಕೊಡೋದಿಲ್ಲ. ಯಾಕಂದರೆ ಸರ್ಕಾರ ಹೇಳಿತ್ತು, ಅವತ್ತು ಹೇಳಿದರು ಓಟ್ ಹಾಕಿಸ್ಕೊಂಡ್ರು ನಾವು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಮಹಿಳೆಯರು ರೊಚ್ಚಿಗೆ ಹೇಳ್ಬೋದು, ತಿರುಗಿ ಬೀಳ್ಬೋದು. ಸೊ ಅವಾಗ ಸರ್ಕಾರ ಏನು ಮಾಡೋದಕ್ಕಾಗಲ್ಲ. ಇನ್ನು ಗೃಹಲಕ್ಷ್ಮಿ ಯೋಜನಾ ಹಣ ಆದರೆ ಸರ್ಕಾರದಿಂದ ಮಹಿಳೆಯರಿಗೆ ಬರುವಂಥದ್ದು, ಅದು ಲೇಟ್ ಆದರೂ ನಡೆಯುತ್ತೆ, ಅಥವಾ ಅದನ್ನು ಬಂದ್ ಮಾಡಿದ್ರು ಕೂಡ ನಡೆಯುತ್ತೆ. ಅವ್ರು ಏನು ಮಾಡೋದಕ್ಕಾಗ್ತಾರೆ, ಹೋರಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ ಅಷ್ಟೇ. ಸೊ ಇವಾಗ ಯಾವ ಯೋಜನೆ ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೂ ಕೂಡ ತಿಳಿತಾ ಇಲ್ಲ. ಸೊ ಹಾಗಾಗಿ ಈಗ ಏನು ಪ್ಲ್ಯಾನ್ ಮಾಡಿದ್ದಾರೆ ಅಂತಂದರೆ ಪಿಂಚಣಿ ಹಣಗಳನ್ನ ಬಂದ್ ಮಾಡಿಬಿಡೋಣ ಅಂತೇಳ್ಬಿಟ್ಟು ಇವತ್ತು ಸುತ್ತೋಲೆನ ಹೊರಡಿಸಿರುವಂಥದ್ದು. ಈ ಒಂದು ಪಿಂಚಣಿ ಹಣ ಏನು ಬಂದಾಗ್ತಾ ಇದೆ ಅಲ್ವಾ, ಅದು ಜುಲೈಯಿಂದನೇ ಅಪ್ಲೈ ಅಪ್ಲೈ ಆಗ್ತಾ ಇರುವಂಥದ್ದು. ಯಾಕೆ ಪಿಂಚಣಿ ಯೋಜನಾ ಹಣನ ಬಂದ್ ಮಾಡ್ತಾ ಇದ್ದಾರೆ ಅಂತಂದರೆ, ಇಲ್ಲಿ ಪಿಂಚಣಿ ಹಣನ ಪಡಿತಾ ಇರುವಂಥವ್ರು ಎಲಿಜಿಬಲ್ ಇರುವವರಿಗಿಂತ ಎಲಿಜಿಬಲ್ ಇಲ್ಲದೆ ಇರೋರೇ ತುಂಬ ಜನ ಹೆಚ್ಚು ಪಿಂಚಣಿ ಹಣನ ಪಡಿತಾ ಇರುವಂಥದ್ದು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತುಂಬ ಸ್ಟ್ರಿಕ್ಟಾಗಿ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ, ವರ್ಕನ್ನ ಕಂಡುಹಿಡಿತಾ ಇದ್ದಾರೆ. ಯಾರೆಲ್ಲ ಎಲಿಜಿಬಲ್ ಇಲ್ಲ ಆದರೂ ಕೂಡ ಪಿಂಚಣಿ ಹಣನ ತಗೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಈಗ ಕಾಂಗ್ರೆಸ್ ಐದು ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡೋದಕ್ಕಾಗಲ್ಲ. ಸೊ ಈ ರೀತಿ ಆದರೂ ಬಂದ್ ಮಾಡಿದರೆ ಸರ್ಕಾರಕ್ಕೆ ಎಷ್ಟೋ ದುಡ್ಡು ಉಳಿಯುತ್ತಲ್ವಾ. ಸೊ ಹಾಗಾಗಿ ಈಗ ಈ ರೀತಿ ಪಿಂಚಣಿ ಹಣನ ಬಂದ್ ಮಾಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರ ತೀರ್ಮಾನ ಮಾಡಿರುವಂಥದ್ದು. ಇವಾಗ ಪಿಂಚಣಿ ಹಣ ಅಂತಂದರೆ ಯಾವ್ಯಾವ ಪಿಂಚಣಿ ಹಣನ ಬಂದ್ ಮಾಡ್ತಾ ಇದ್ದಾರೆ ಅಂತಂದರೆ ವೃದ್ಧಾಪ್ಯ ವೇತನ ಹಾಗೆ ಸಂಧ್ಯಾ ಸುರಕ್ಷಾ ವೇತನ ಹಣನ ಸ್ಟಾಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿರುವಂಥದ್ದು. ಯಾಕೆ ಅಂತಂದರೆ ಅಲ್ಲಿ ಎಲಿಜಿಬಲ್ ಇಲ್ಲದೆ ಇರುವಂಥವರ ಸಂಖ್ಯೆನೇ ತುಂಬಾ ಜಾಸ್ತಿ ಇದೆ. ಇವಾಗ ನೋಡೋದಾದರೆ ಎಲಿಜಿಬಲ್ ಇರುವಂಥವ್ರ ಸಂಖ್ಯೆ ಎಷ್ಟು ಅಂತಂದರೆ ಒಂಬತ್ತು ಲಕ್ಷದ ನಾಲ್ಕು ಸಾವಿರ ಜನ ಅಷ್ಟೇ ವೃದ್ಧಾಪ್ಯ ವೇತನ ಹಣನ ಪಡೆಯೋದಕ್ಕೆ ಎಲಿಜಿಬಲ್ ಇರುವಂಥದ್ದು. ಬಟ್ ಆದರೆ ಇಲ್ಲಿ ಎಲಿಜಿಬಲ್ ಇಲ್ಲದೆ ಇರುವಂಥವ್ರು ಟೋಟಲ್ಲು ಎಷ್ಟು ಜನ ಎಲಿಜಿಬಲ್ ಇಲ್ಲದೆ ಇರುವಂಥವ್ರು ಪಡಿತಾ ಇರುವವರ ಸಂಖ್ಯೆ ಅಂತಂದರೆ ಇಪ್ಪತ್ತೊಂದು ಲಕ್ಷದ ಎಂಬತ್ತೇಳು ಸಾವಿರ ಜನ ಆ ವಿಧ ವೃದ್ಧಾಪ್ಯ ವೇತನ ಹಣನ ಪಡಿತಾ ಇದ್ದಾರಂತೆ. ಅಂದರೆ ಎಲಿಜಿಬಲ್ ಇರೋರ ಸಂಖ್ಯೆ ಬರೀ ಒಂಬತ್ತು ಲಕ್ಷದ ನಾಲ್ಕು ಸಾವಿರ ಅಷ್ಟೇ. ಬಟ್ ಅನ್ಎಲಿಜಿಬಲ್ ಇಲ್ಲದೆ ಇರುವಂಥವ್ರ ಸಂಖ್ಯೆ ಇಪ್ಪತ್ತೊಂದು ಲಕ್ಷ ಎಷ್ಟು ಆಯ್ತಲ್ವಾ, ಡಬಲ್ಲಿಗೂ ಜಾಸ್ತಿ ಆಯ್ತಲ್ವಾ. ಸೊ ಇವಾಗ ಅಲ್ಲಿ ಬಂದ್ ಮಾಡಿದರೆ ಎಷ್ಟೋ ಸರ್ಕಾರಕ್ಕೆ ದುಡ್ಡು ಉಳಿಯುತ್ತೆ, ಎಷ್ಟೋ ಲಾಭ ಆಗುತ್ತೆ, ಎಷ್ಟೋ ಹೊರೆ ಕಡಿಮೆ ಆಗುತ್ತೆ. ಇವಾಗ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಹಾಗೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕೆ ಎಷ್ಟೋ ಹೆಲ್ಪ್ ಆಗುತ್ತೆ. ಇವಾಗ ಏಯ್ಟ್ ಹಂಡ್ರೆಡ್ ರುಪೀಸ್ ಆರುನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿವರೆಗೂ ಕೂಡ ವೃದ್ಧಾಪ್ಯ ವೇತನ ಪಡಿತಾ ಇದ್ದಾರೆ. ಸೊ ಅದರಲ್ಲಿ ಮುಂದಿನ ತಿಂಗಳಿಂದನೇ ಆಲ್ಮೋಸ್ಟ್ ಫಿಲ್ಟರ್ ಆಗುವಂಥದ್ದು, ಮುಂದಿನ ತಿಂಗಳಿಂದನೇ ಸಿಗೋದಿಲ್ಲ ಎಲ್ಲರಿಗೂ ವೃದ್ಧಾಪ್ಯ ವೇತನ. ಇನ್ನು ಸಂಧ್ಯಾ ಸುರಕ್ಷಾ ವೇತನ ನೋಡೋದಾದರೆ ಅದು ಅರವತ್ನಾಲ್ಕು ವರ್ಷ ಮೇಲ್ಪಟ್ಟವ್ರಿಗೆ ಸಿಗುವಂಥದ್ದಲ್ವಾ, ಅದು ಸಾವಿರದ ಇನ್ನೂರು ರೂಪಾಯಿನೋ ಸಿಗುತ್ತೆ. ಅಲ್ಲೂ ಕೂಡ ಅಷ್ಟೇ, ಅಲ್ಲಿ ಪಡೆಯೋರು ಅಂದರೆ ಎಲಿಜಿಬಲ್ ಇರೋರ ಸಂಖ್ಯೆ ಬರೀ ಹದಿನಾಲ್ಕು ಲಕ್ಷದ ಹದಿನೈದು ಸಾವಿರ ಮಾತ್ರ ಅಷ್ಟೇ. ಆದರೆ ಇಲ್ಲಿ ಎಲಿಜಿಬಲ್ ಇಲ್ಲದೆ ಇರೋರು ಪಡಿತಾ ಇರುವವರ ಸಂತರ ಸಂಖ್ಯೆ ಮೂವತ್ತೊಂದು ಲಕ್ಷದ ಮೂವತ್ತ್ಮೂರು ಸಾವಿರ ಜನ ಆ ಸಂಧ್ಯಾ ಸುರಕ್ಷಾ ಯೋಜನೆನ ಪಡಿತಾ ಇರುವಂಥವ್ರು. ಸೊ ಇದು ಕೂಡ ಅಷ್ಟೇ ಡಬಲ್ಲಿಗಿನ ಇನ್ನೂ ಜಾಸ್ತಿ ಆಯಿತು. ಸೊ ಹಾಗಾಗಿ ಸರ್ಕಾರ ಇವಾಗ ಡೈರೆಕ್ಟಾಗಿ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡೋದಕ್ಕಾಗಲ್ಲ, ಅದನ್ನು ಕ್ಯಾನ್ಸಲ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಇವಾಗ ಈ ರೀತಿಯಾಗಿ ಪಿಂಚಣಿ ಯೋಜನೆನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗೆ ಕೆಲವೊಂದಿಷ್ಟು ಜನ ಅನ್ಕೊತಾರೆ, ಇವಾಗ ವಿಧವಾ ವೇತನ ಪಡಿತಾ ಇರ್ತೀವಿ, ಮತ್ತು ನಾವು ನಮ್ಗೆ ವಯಸ್ಸಾಗಿದೆ, ಇಪ್ಪ ವಿಧವಾ ವೇತನ ನಮಗೆ ಬರ್ತಾ ಇದೆ, ಅದ್ರ ಜೊತೆಗೆ ನಾವು ವೃದ್ಧಾಪ್ಯ ವೇತನನೂ ಪಡಿಬೋದಾ ಅಂತ ನೀವು ಕೇಳೋದಾದರೆ ಖಂಡಿತವಾಗ್ಲೂ ಆ ರೀತಿ ಪಡೆಯೋಕ್ಕಾಗಲ್ಲ. ಯಾಕಂತಂದರೆ ನೀವು ಯಾವ್ದಾದ್ರು ಪಿಂಚಣಿ ಹಣ ತಗೊಳ್ಳಿ, ಒಂದು ಪಿಂಚಣಿನ ಮಾತ್ರ ತಗೊಳ್ಳೋಕ್ಕಾಗುವಂಥದ್ದು. ಗೃಹಲಕ್ಷ್ಮಿ ಯೋಜನೆನ ತಗೋಬೋದು, ಈ ಪಿಂಚಣಿ ಹಣದ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಬರುತ್ತೆ, ಅದಕ್ಕೂ ಇದಕ್ಕೂ ಏನೂ ಲಿಂಕ್ ಇರೋದಿಲ್ಲ. ಯಾಕಂತಂದರೆ ಅದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೊಡ್ತಾ ಇರುವಂಥದ್ದು. ಬಟ್ ಈ ಪಿಂಚಣಿ ಹಣ ಹಂಗಲ್ಲ ಅಲ್ವಾ, ಯಾವ ಸರ್ಕಾರ ಬರಲಿ ಹೋಗಲಿ, ನಿಮ್ಗೆ ಅರವತ್ತು ವರ್ಷ ಮೇಲ್ಪಟ್ಟಿದೆ ಅಂತಂದರೆ ನಿಮಗೆ ಈ ಪಿಂಚಣಿ ಹಣ ಬಂದೇ ಬರುತ್ತಲ್ವಾ. ಸೊ ಹಂಗಾಗಿ ಗೃಹಲಕ್ಷ್ಮಿ ಯೋಜನಾ ಹಣ ಪಡಿಬೋದು, ಅಥವಾ ಯಾವ್ದ್ರಲ್ಲಾದರೂ ಒಂದು ಪಿಂಚಣಿ ಹಣನ ಪಡಿಬೋದು. ಸೊ ಅದು ಬಿಟ್ಟು ವೃದ್ಧಾಪ್ಯ ವೇತನ ಹಾಗೆ ವಿಧವಾ ವೇತನ ಎರಡೆರಡನ್ನ ಒಟ್ಟಿಗೆ ಪಡೆಯೋದಕ್ಕಾಗಲ್ಲ.
ಇದು ಬಿಟ್ಟು ಸಂಧ್ಯಾ ಸುರಕ್ಷಾ ಆಗಲಿ, ಅಂಗವಿಕಲ ವೇತನ ಆಗಲಿ, ಅದು ಯಾವುದನ್ನು ಕೂಡ ಪಡೆಯೋಕ್ಕಾಗಲ್ಲ. ಒಂದು ಪಿಂಚಣಿನ ಪಡಿಬೋದು, ಒಂದು ಗೃಹಲಕ್ಷ್ಮಿ ಯೋಜನೆನ ಪಡಿಬೋದಾಗಿರುತ್ತೆ. ಸೊ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ಹಾಗೆ ತುಂಬ ಜನ ನಾವು ಅರವತ್ತು ವರ್ಷ ಮೇಲ್ಪಟ್ಟಿದ್ದೀವಿ, ನಮ್ಗೆ ಇನ್ನೂ ಪಿಂಚಣಿ ಹಣ ಬರ್ತಾ ಇಲ್ಲ, ಅದನ್ನು ಎಲ್ಲಿ ಹೋಗಿ ಅಪ್ಲೈ ಮಾಡಬೇಕು, ಏನು ಏನೆಲ್ಲ ದಾಖಲೆಗಳು ಬೇಕು ಅಂತ ಕೇಳೋದಾದರೆ ನೀವೆಲ್ಲ ಏನು ಮಾಡಬೇಕಂತಂದರೆ ನಿಮ್ಮ ಹತ್ತಿರದಲ್ಲಿ ತಾಲೂಕು ಕಚೇರಿ ಇರುತ್ತಲ್ವ, ತಾಲೂಕು ಆಫೀಸಿಗೆ ಹೋಗಿ ಹೇಳಿ ಈ ರೀತಿಯಾಗಿ ನಮಗೆ ಅರವತ್ನಾಲ್ಕು ವರ್ಷ ಆಗಿದೆ ಅಂದರೆ ನಮಗೆ ಪಿಂಚಣಿ ಹಣ ಬರ್ತಾ ಇಲ್ಲ ಅಂತ ಹೇಳಿದರೆ ಅವರು ನಿಮಗೆ ಅಪ್ಲಿಕೇಶನ್ ಹಾಕೊಡ್ತಾರೆ. ಬಟ್ ಏನಂತಂದರೆ ನೀವು ಎಲಿಜಿಬಲ್ ಇರಬೇಕು, ಇನ್ಕಮು ಕೂಡ ತುಂಬ ಕಡಿಮೆ ಇರಬೇಕು ಅಂತ ಅಂದ್ಕೊತೀನಿ. ವೃದ್ಧಾಪ್ಯ ವೇತನ ಆಗಲಿ, ವಿಧವಾ ವೇತನ ಆಗಲಿ, ಸಂಧ್ಯಾ ಸುರಕ್ಷಾ ವೇತನ ಆಗಲಿ, ಯಾವುದೇ ಪಿಂಚಣಿ ಹಣ ಪಡಿಬೇಕು ಅಂತಂದ್ರೂ ಕೂಡ ಕೆಲವೊಂದಿಷ್ಟು ರೂಲ್ಸ್ಗಳಿರುತ್ತೆ. ರೇಷನ್ ಕಾರ್ಡ್ ಇರಬೇಕಾಗುತ್ತೆ, ಹಾಗೆಯೇ ಇನ್ಕಮು ಕೂಡ ತುಂಬ ಕಡಿಮೆ ಇರಬೇಕಾಗಿರುತ್ತೆ. ಸೊ ಅದೆಲ್ಲ ನೀವು ಎಲಿಜಿಬಲ್ ಇದ್ದೀರಾ ಅಂತಂದರೆ ಅವರು ಖಂಡಿತವಾಗ್ಲೂ ಅಪ್ಲೈನ ಮಾಡಿಕೊಡ್ತಾರೆ. ಈಗಿನ ಕಾಲದಲ್ಲಿ ಬಿಡಿ, ಹೇಳ್ದಾಗೇ ಎಲಿಜಿಬಲ್ ಇರೋರ ಸಂಖ್ಯೆನೇ ಕಡಿಮೆ, ಅನ್ಎಲಿಜಿಬಲ್ ಇರೋ ಅಂತಾರೆ ಜಾಸ್ತಿ ಜನ ಅಲ್ವಾ. ಈಗ ಏನಾಗುತ್ತೆ ಅಂತಂದರೆ ಹಳ್ಳಿ ಕಡೆ ಹೋದರೆ ಯಾರಿಗಾದರೂ ದಲ್ಲಾಳಿ ಥರ ಕೆಲಸ ಮಾಡ್ತಾ ಇರ್ತಾರಲ್ವ, ಅವ್ರಿಗೆ ಯಾರಿಗಾದ್ರೂ ಒಂದು ಸಾವಿರನ ಎರಡು ಸಾವಿರನ ಕೊಟ್ಟರೆ ಅರವತ್ತು ವರ್ಷ ಆಗಿಲ್ಲ ಅಂದ್ರೂ ಕೂಡ ಏಜನ್ನೇ ಏನಾದರೂ ತಿದ್ದುಪಡಿ ಮಾಡಿಸ್ಬಿಟ್ಟು ಅವರಿಗೆ ಆ ಪೆನ್ಷನಿಗೆ ಬರೋ ಥರ ಮಾಡಿಕೊಟ್ಬಿಡ್ತಾರೆ. ಸೊ ಈ ರೀತಿ ಎಲ್ಲ ತುಂಬ ನಡೀತಾ ಇದೆ ಅಲ್ವಾ. ಸರ್ಕಾರಕ್ಕೂ ಕೂಡ ಅದೆಲ್ಲ ಗೊತ್ತಾಗೇನೆ ಇವಾಗ ಎಲಿಜಿಬಲ್ ಇಲ್ಲದೆ ಇರೋ ಸಂಖ್ಯೆನೇ ಇಷ್ಟಿದೆ. ಸೊ ಇವಾಗ ಪಿಂಚಣಿ ಹಣದಲ್ಲೇ ನಾವೇನಾದರೂ ಕರಪ್ಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಸರ್ಕಾರ ಅದು ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಇದು ಜುಲೈಯಿಂದನೇ ಅಪ್ಲೈ ಆಗುವಂಥದ್ದು. ಆಲ್ಮೋಸ್ಟ್ ಇನ್ನೊಂದು ಹದಿನೈದು ದಿನ ಅಷ್ಟೇ, ಜುಲೈ ತಿಂಗಳಿಂದನೇ ಎಷ್ಟೋ ಜನಕ್ಕೆ ಪಿಂಚಣಿ ಹಣ ಬರಲ್ಲ. ನಿಜವಾಗ್ಲೂ ಹೇಳ್ಬೇಕಂತಂದರೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನೂ ಬಂದ್ ಮಾಡಿದ್ರು ಕೂಡ ಜನ ಬೈಕೊಂತಾರೆ, ಈ ಪಿಂಚಣಿ ಹಣಗಳನ್ನ ಬಂದ್ ಮಾಡಿದ್ರು ಕೂಡ ಜನ ಬೈಕೊಂತಾರೆ. ಯಾಕಂತಂದರೆ ಯಾವ ಸರ್ಕಾರನೂ ಮಾಡಿರಲಿಲ್ಲ, ಈ ಸರ್ಕಾರ ಬಂದು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತೀವಿ ಅಂತಂದ್ರು ನಮ್ಮ ಪಿಂಚಣಿ ಹಣನ ಕಿತ್ಕೊಂಡ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವಾಗ ಪಿಂಚಣಿ ಹಣನೇ ಎಲಿಜಿಬಲ್ ಇಲ್ಲ ಆದರೂ ಪಡಿತಾ ಇದ್ದಾರೆ ಅಂತ ಹೇಳ್ತಾರಲ್ವ. ಒಂದು ಉದಾಹರಣೆನ ತಗೊಳ್ಳೋಣ. ಕಡೆ ತುಂಬ ಚೆನ್ನಾಗಿರ್ತಾರೆ, ಬಟ್ ಆದರೆ ವಯಸ್ಸಾಗಿರುತ್ತೆ ತಂದೆ ತಾಯಿಗೆ, ಮಕ್ಕಳು ತಂದೆ ತಾಯಿನ ನೋಡ್ಕೊತಾ ಇರಲ್ಲ. ಅವರಿಗೆ ಅವ್ರ ಕೊನೆ ಟೈಮಲ್ಲಿ ಈ ಪಿಂಚಣಿ ಹಣನೇ ಆಧಾರ ಆಗಿರುತ್ತೆ ಅಲ್ವಾ. ಅವರು ಮನೆ ಕಡೆ ತುಂಬ ಚೆನ್ನಾಗಿರ್ತಾರೆ, ಅವರಿಗೆ B P L ration card ಇರೋದಿಲ್ಲ, ಹಾಗೆ ಟ್ಯಾಕ್ಸ್ ಗೀಕ್ಸ್ ಎಲ್ಲ ಪೇ ಮಾಡ್ತಾ ಇರ್ತಾರೆ, ತುಂಬ ಚೆನ್ನಾಗಿರ್ತಾರೆ. ಅವರು ಈ ಪಿಂಚಣಿ ಹಣನ ಪಡೆಯೋದಕ್ಕೆ ಎಲಿಜಿಬಲೇ ಇರಲ್ಲ, ಆದರೂ ಕೂಡ ಪಿಂಚಣಿ ಹಣನ ಪಡಿತಾ ಇರ್ತಾರೆ. ಯಾಕಂತಂದರೆ ಮಕ್ಕಳು ನೋಡ್ಕೊತಾ ಇರಲ್ಲ, ಪಿಂಚಣಿನೇ ಅವ್ರಿಗೆ ಆಧಾರ ಆಗಿರುತ್ತೆ. ಸೊ ಅಂಥವರಿಗೆಲ್ಲ ಪಿಂಚಣಿ ಹಣ ಕ್ಯಾನ್ಸಲ್ ಆದಾಗ ನಿಜವಾಗ್ಲೂ ಬೇಜಾರಾಗೋದು ಸಹಜನೇ. ಬಟ್ ಅದು ಸರ್ಕಾರ ಯಾವ ಇಂಟೆನ್ಷನ್ ಇಟ್ಕೊಂಡು ಯಾವ ಆಧಾರದ ಮೇಲೆ ಅದು ಹೆಂಗೆ ಕ್ಯಾನ್ಸಲ್ ಮಾಡ್ತಾ ಇದ್ದಾರೋ ಖಂಡಿತವಾಗ್ಲೂ ಗೊತ್ತಾಗಲ್ಲ, ಗೊತ್ತಿಲ್ಲ. ನೋಡೋಣ, ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸುತ್ತೋಲೆನೂ ಕೂಡ ಹೊರಡಿಸಿರುವಂಥದ್ದು, ಜುಲೈಯಿಂದನೇ ಸ್ಟಾರ್ಟ್ ಮಾಡ್ತೀವಿ ಅಂತಲೂ ತಿಳಿಸಿದ್ದಾರೆ. ನೋಡೋಣ, ಇವಾಗ ಪಿಂಚಣಿ ಹಣಗಳನ್ನೇ ಕ್ಯಾನ್ಸಲ್ ಮಾಡ್ತಾರೋ ಅಥವಾ ಗ್ಯಾರಂಟಿ ಯೋಜನೆಗಳಲ್ಲಿ ಯಾವುದಾದ್ರೂ ಒಂದು ಎರಡು ಯೋಜನೆನ ಕ್ಯಾನ್ಸಲ್ ಮಾಡ್ತಾರೋ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ವೆಯ್ಟ್ ಮಾಡಿ ನೋಡೋಣ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾಕಂತಂದರೆ ಜನಗಳ ಅಭಿಪ್ರಾಯನೇ ತುಂಬ ಇಂಪಾರ್ಟೆಂಟ್ ಆಗಿ ಬೇಕಾಗುವಂಥದ್ದು ಸರ್ಕಾರಕ್ಕೆ. ಇವಾಗ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಜನಗಳು ಯಾರೂ ಕೂಡ ಕೇಳಲಿಲ್ಲ. ಈ ಈಗ ಈ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಿದ್ದೀವಿ ಅಂದ್ಬಿಟ್ಟು ಪಿಂಚಣಿ ಹಣನ ಕಿತ್ಕೊಳ್ಳೋದು ಅದು ಒಂದು ಕಡೆ ಸರಿನೂ ಅಂತ ಅನ್ನಿಸ್ತಾ ಇಲ್ಲ. ಸೊ ನಿಮಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ನು ಕೂಡ ಕೊಟ್ಟಿದ್ದೀನಿ. ಸೊ ವಿಡಿಯೋ ನೋಡಿದಂಥವ್ರು ಎಲ್ಲರೂ ಕೂಡ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.